ಬೇರೆಯವರ ಧರ್ಮಕ್ಕೆ ಧಕ್ಕೆ ತರದೆ ಈದ್ ಗಣೇಶ ಹಬ್ಬವನ್ನು ಆಚರಿಸಬೇಕು ಅಂತ ಎಸ್ಪಿ ಉಮಾ ಪ್ರಶಾಂತ್ ಅವರು ತಿಳಿಸಿದರು. ದಾವಣಗೆರೆ ನಗರದಲ್ಲಿ ಶುಕ್ರವಾರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಶಾಂತಿ ಸೌಹಾರ್ದ ಸಭೆಯಲ್ಲಿ ಅಧ್ಯಕ್ಷ ವಹಿಸಿ ಮಾತನಾಡಿದ ಅವರು, ಎಲ್ಲರೂ ಅವರವರ ಧರ್ಮ ಸಂಸ್ಕೃತಿಯನ್ನು ಅನುಸರಿಸಿ, ಆದರೆ ಬೇರೆಯವರ ಧರ್ಮಕ್ಕೆ ಧಕ್ಕೆ ತರದೆ ಈದ್ ಮಿಲಾದ್ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿ ಅಂತ ಕರೆ ನೀಡಿದರು. ನಾವೆಲ್ಲರೂ ಭಾರತೀಯರಾಗಿದ್ದು ಇಲ್ಲಿನ ಸಂಸ್ಕೃತಿಗಳಿಗೆ ಬೆಲೆ ಕೊಡುವುದನ್ನು ತಿಳಿದುಕೊಳ್ಳಬೇಕು. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಸ್ವಾತಂತ್ರ್ಯವಿದೆ. ಆದರೆ ಸ್ವಾತಂತ್ರ್ಯ ಸವಿಚಾರವಾಗಬಾರದು ಅಂತ ಅವರು ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿ ಸಹಾಯ ಬೇಕು ಎಂದರೆ 112 ಮೂಲಕ ಪೊಲೀಸರಿಗೆ ಕರೆ ಮಾಡಿ ಅಂತ ಹೇಳಿದರು.
ಗಲಾಟೆ ಆದ್ರೂ ಕೂಡ ಕಂಟ್ರೋಲ್ಗೆ ಅಥವಾ 112ಗೆ ಇಂಟಿಮೇಟ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ನಮ್ಮವರು ಅಟೆಂಡ್ ಮಾಡ್ತಾರೆ. ಸೊ that ಅದು ಬೇರೆ ಸ್ವರೂಪ ಪಡ್ಕೊಳ್ಳೋದು ತಪ್ತದೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ, ಎಲ್ಲರಿಗೂ ಅವರವ್ರ ಧರ್ಮ ಸಂಸ್ಕೃತಿ ಏನಿದೆ ಅದನ್ನ ಫಾಲೋ ಮಾಡಿ, ಬಟ್ ಅದು ಬೇರೆಯವರ ಧರ್ಮಕ್ಕೆ ಅಥವಾ ಅವರ ಸಂಸ್ಕೃತಿಗೆ, ಭಾವನೆಗಳಿಗೆ ಧಕ್ಕೆ ಆಗ್ಬಾರ್ದು. ನಾವೆಲ್ಲರೂ ಭಾರತೀಯರು, ಭಾರತ ದೇಶದಲ್ಲಿ ಇದ್ದೀವಿ, ಭಾರತ ದೇಶದಲ್ಲೇ ಹುಟ್ಟಿದ್ದೀವಿ. ಇಲ್ಲಿನ ಸಂಸ್ಕೃತಿ ಇದಕ್ಕೆ ಬೆಲೆ ಕೊಡ್ಬೇಕನ್ನೋದನ್ನ ಪ್ರತಿಯೊಂದು ತಿಳ್ಕೊಳ್ಬೇಕು. ಇಂಡಿವಿಜುವಲ್ ಸ್ವಾತಂತ್ರ್ಯ, ಪ್ರತಿ ವ್ಯಕ್ತಿಗೂ ಕೂಡ ಅವನದೇ ಆದ ಸ್ವಾತಂತ್ರ್ಯ ಇದೆ.
ನಿಗದಿಪಡಿಸಿದ ರಸ್ತೆಗಳಲ್ಲೇ ಸಾಗಿ, ನಿಗದಿತ ಸ್ಥಳಗಳಲ್ಲೇ ಗಣೇಶ ವಿಸರ್ಜನೆಯನ್ನು ಮಾಡಬೇಕು ಅಂತ ಸೂಚಿಸಿದ ಅವರು, ಯಾವುದೇ ಕಾರಣಕ್ಕೂ ಗಣೇಶ ವಿಸರ್ಜನೆ ಮೆರವಣಿಗೆಯ ಮಾರ್ಗವನ್ನು ಬದಲಾಯಿಸಬಾರದು. ನಿಗದಿ ಮಾರ್ಗದಲ್ಲಿ ಸಂಚರಿಸುವಾಗಲೂ ಸೂಕ್ಷ್ಮ ಪ್ರದೇಶದಲ್ಲಿ ಬೇಕಾಬಿಟ್ಟಿ ವರ್ತಿಸಬಾರದು ಎಂದರು.
ನಿಮ್ಗೆ ಹೆಂಗಿರ್ಬೇಕು, ಪ್ರತಿಯೊಬ್ಬರಿಗೂ ನಿಮ್ಗೆ ಸ್ವಾತಂತ್ರ್ಯ ಇದೆ, ಬಟ್ ಸ್ವೇಚ್ಛಾಚಾರ ಆಗ್ಬಾರ್ದು ಅದು ಸ್ವಾತಂತ್ರ್ಯ. ಸೊ ಅದಷ್ಟೇ ನಮ್ಮೆಲ್ಲರ ಇದಾಗಿರ್ತದೆ. ಆವಾಗ ನಿಮ್ಮೆಲ್ಲರಿಂದ ಅದನ್ನಷ್ಟೇ ನಾವು ನೋಡ್ತಾ ಇರ್ತೇವೆ. ಅವತ್ತು ಎಲ್ಲಿ ಕೂಡ ನಮ್ಗೆ ವಿಸರ್ಜನೆ ಪ್ಲೇಸ್ ಇದೆ, ಅಲ್ಲೇ ನಿಗದಿತ ಪ್ಲೇಸ್ಗಳಲ್ಲಿ ವಿಸರ್ಜನೆ ಮಾಡಿ. ನಿಮ್ಗೆ ಏನ್ ರೂಟ್ ಕೊಟ್ಟಿರ್ತೀವಿ, ದಯವಿಟ್ಟು ಅದೇ ರೂಟ್ ಅಲ್ಲಿ ಹೋಗ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಆ ರೂಟನ್ನ ಚೇಂಜ್ ಮಾಡಂಗಿಲ್ಲ. ಆ ರೂಟಲ್ಲೇ ಆದ್ರೂ ಕೂಡ ಎಲ್ಲೂ ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಮ್ಗೆ ಬೇಕಾಬಿಟ್ಟಿ ನೀವು ವರ್ತನೆ ಮಾಡೋ ಹಾಗೆ ಇಲ್ಲ. ಸೊ ಇಷ್ಟೊಂದು ಇಲ್ಲ ಇಲ್ಲ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನೀವು ಮಾಡ್ತೀರಾ ಅಂತ ಹೇಳಿ. ನೀವು ಮಾಡಲ್ಲ ಅಂದ್ರೆ ನಾವೇನೋ ಅದನ್ನು ಹೇಳೋದೇ ಇಲ್ಲ. ಹಾಗಾಗಿ ಇಲ್ಲೆಲ್ಲರೂ ಯುವಕರು ಬಂದಿದ್ದೀರಾ, ನೀವೆಲ್ಲರೂ ಬಂದಿರೋದು ನಿಜವಾಗ್ಲೂ ಖುಷಿ. ಬಟ್ ಖುಷಿಯಿಂದ ಹಬ್ಬ ಮಾಡಿ, ಬಟ್ ಅದ್ ಬೇರೆ ತರ ಯಾವ್ದು ಆಗ್ಬಾರ್ದಂದ್ರೆ ಪೊಲೀಸರು ಏನ್ ಹೇಳ್ತಾರೆ ಅದನ್ನ ನಡ್ಕೊಂಡು ಹೋಗ್ಬಿಡಿ. ಏನಾದ್ರೂ ನಿಮ್ಗೆ ಕನ್ಫ್ಯೂಷನ್ಸ್ ಇದ್ರೆ, ಬೇರೆ ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮವ್ರ ಹತ್ರ.
ಒಟ್ಟಾರೆಯಾಗಿ ಪೊಲೀಸರು ಸೂಚನೆಯಂತೆ ನಡೆದುಕೊಳ್ಳುವ ಮೂಲಕ ಎಲ್ಲರೂ ಶಾಂತಿ ಸೌಜನ್ಯಯುತವಾಗಿ ಸಡಗರ ಸಂಭ್ರಮದಿಂದ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬವನ್ನು ಆಚರಿಸಿ ಎಂದರು. ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ವಿಜಯಕುಮಾರ್ ಎಂ ಸಂತೋಷ್, ಶ್ರೀ ಜಿ ಮಂಜುನಾಥ್ರವರು, ನಗರ ಡಿವೈಎಸ್ಪಿ ರವರಾದ ಶ್ರೀ ಮಲ್ಲೇಶ್ ದೊಡ್ಡಮನಿರವರು ಸೇರಿದಂತೆ ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.